ಬೆಳವಣಿಗೆಗಾಗಿ ಮತ್ತು ಅವರ ಕೂದಲು ಮತ್ತು ಚರ್ಮದ ಹೆಲ್ತಿ ಹೆಲ್ತಿಗಾಗಿ ಈ ಸ್ವೀಟು ತುಂಬ ಚೆನ್ನಾಗಿರ್ತದೆ. dry fruits ಮತ್ತು ಹಸಿ ಕೊಬ್ಬರಿಯಿಂದ ಈ ರೀತಿ ನೀವು ಮಕ್ಕಳಿಗೆ ಮಾಡಿಕೊಟ್ರೆ. ಹಾಯ್ ವೀಕ್ಷಕರೇ, ನಾನು ಇವತ್ತು ಹಸಿ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ನಿಂದ ಸ್ವೀಟನ್ನು ಮಾಡ್ತಿದ್ದೇನೆ. ಹಾಗಾದರೆ ಮೊದಲೇ ಒಂದು ಬಾಣಲೆಯನ್ನು ಮಾಡೋಣ ಬನ್ನಿ. ಹಸಿ ಕೊಬ್ಬರಿಯನ್ನು ಸ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ರೈಂಡರ್ನಲ್ಲಿ ಚೆನ್ನಾಗಿ ಪೌಡರ್ ಥರ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಿಷ ಒಂದು ಪ್ಲೇಟಿಗೆ ಹಾಕಿಕೊಳ್ಳೋಣ. ಬೆಲ್ಲವನ್ನು ಹಾಕಿಕೊಳ್ಳೋಣ. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲವನ್ನು ಹಾಕೋಬೋದು. ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ. ಸಕ್ಕರೆನ ಹಾಕೋಬೋದು. ನಾನು ನಾನು ಹೆಲ್ತ್ ವೈಸ್ ಇದನ್ನು ಸಕ್ಕರೆ ಬದಲಿಗೆ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ನೀರನ್ನು ಹಾಕಿಕೊಳ್ಳೋಣ. ಈಗ ಇದು ಚೆನ್ನಾಗಿ ಕರಗುವವರೆಗೂ ಕರಗಿಸ್ತಾ ಇರಬೇಕು. ಈಗ ಇದರಲ್ಲಿ ನೀವು ಬೆಲ್ಲವನ್ನು ಉಪಯೋಗಿಸಿದ್ರೆ ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತದೆ. ಇದು ದೇಹಕ್ಕೆ ಕಬ್ಬಿಣಾಂಶವನ್ನು ಒದಗಿಸ್ತದೆ. ಇದು ಕೂದಲಿಗೆ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು. ಮೂಳೆಗಳಿಗೆ ತುಂಬ, ಮಕ್ಕಳ ಬೆಳವಣಿಗೆಯು ಕೂಡ ತುಂಬ ಸಹಕಾರಿಯಾಗ್ತದೆ. ಈ ರೀತಿ ನೀವು ಕೊಂಡು ಸ್ವೀಟ್ ಮಾಡಿಟ್ಕೊಂಡು ಮಕ್ಕಳು ಕೇಳಿದಾಗ ಬೇಕಾದಾಗ ಕೊಡ್ಬೋದು. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ವಿಡಿಯೋಗಳನ್ನು ಮುಂಚಿತವಾಗಿ ನೀವು ಕೂಡ ನೋಡ್ಕೋಬೋದು. ಇಷ್ಟಪಟ್ಟರೆ ಈ ರೀತಿ ನೀವು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇದು ಕೂದಲಿಗೆ ಕೂಡ, ಕೊಬ್ಬರಿ ಕೂಡ ಕೂದಲಿಗೆ ತುಂಬ ಒಳ್ಳೆಯದು, ಚರ್ಮಕ್ಕೆ ಕೂಡ ತುಂಬ ಒಳ್ಳೆಯದು. ಈ ರೀತಿಯಾಗಿ ಒಂದೆಳೆ ಪಾಕ ಬರುವವರೆಗೂ ಚೆನ್ನಾಗಿ ಇದು ಮಾಡ್ಕೋಬೇಕು. ಇಂಚಷ್ಟು ಕಲರ್ ಫುಡ್ ಕಲರ್ನ ಹಾಕೊಳ್ತಾ ಇದ್ದೀನಿ. ಫ್ರೂಟ್ಸನ್ನು ಹಾಕೊಳ್ತಾ ಇದ್ದೀನಿ. ಕ್ರಷ್ ಮಾಡಿಕೊಂಡಂಥ ಬಾದಾಮಿ, ಮಾಡ್ಕೊಂಡಂಥ ಗೋಡಂಬಿ ಬೀಜ, ಏಲಕ್ಕಿ ಪೌಡರ್ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಹುರಿದುಕೊಂಡಂಥ ಕೊಬ್ಬರಿ ಪೌಡ್ರನ್ನ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ತುಪ್ಪವನ್ನು ಹಾಕಿಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತಳ ಬಿಡುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತಳ ಬಿಡ್ತಾ ಇದೆ. ಈಗ ಒಂದು ತುಪ್ಪ ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳೋಣ. ಪ್ಲೇಟ್ಗೆ ಈ ರೀತಿ ತುಪ್ಪನ ಹಾಕಿಕೊಳ್ಳೋಣ.
ನಿಮಗೆ.
ಈ ರೀತಿ ಪ್ಲೇಟ್ಗೆ ತೆಗೆದುಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ, ಅರ್ಧ ತಾಸು ತಣ್ಣಗಾಗಲಿ ಬಿಡಬೇಕು. ವೀಕ್ಷಕರೇ, ಈಗ ರುಚಿಕರವಾದ ಡ್ರೈ ಫ್ರೂಟ್ಸ್ನಿಂದ ಮತ್ತು ಹಸಿ ಕೊಬ್ಬರಿಯಿಂದ ನೀವು ಈ ರೀತಿಯಾಗಿ ಮಕ್ಕಳಿಗೆ ಕೂದಲು ಬೆಳವಣಿಗೆಗೆ ಮತ್ತು ಮಕ್ಕಳ ಆರೋಗ್ಯಕ್ಕೆ ಈ ರೀತಿ ಸ್ವೀಟನ್ನು ಮಾಡಿಕೊಟ್ರೆ ಅವರು ತಿಂತಾರೆ, ಅವ್ರ ಹೆಲ್ತ್ ಕೂಡ ತುಂಬ ಚೆನ್ನಾಗಿರ್ತದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವೀಕ್ಷಕರೇ, ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.